ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲಿಗೆ ಬಂತು, ಯಾವಾಗೆ ಬಂತು, ಎಲ್ಲಿ ಯಾವುದಕ್ಕೋಸ್ಕರ ಸ್ವಾತಂತ್ರ್ಯ ಬಂತು, ನಲವತ್ತೇಳರ ಸ್ವಾತಂತ್ರ್ಯ ಎಲ್ಲಿಗೆ ಬಂತು ಸ್ನೇಹಿತರೆ, ಎಲ್ಲವೂ ಒಂದು ಬಾರಿ ಯೋಚನೆ ಮಾಡಿ. ಕೆ ಪಿ ಅಗ್ರಹಾರದ ಏನು ಸಬ್ ಇನ್ಸ್ಪೆಕ್ಟರ್ ಇವತ್ತು ಪರಪ್ಪನ ಅಗ್ರಹಾರವನ್ನು ಸೇರಿದ್ದಾನೆ. ಎಲ್ಲ ಒಂದು ಕಡೆ ಲೋಕಾಯುಕ್ತರ ದಾಳಿಗೆ ಏನು ಸುಮಾರು ಒಂದು ಕೋಟಿನ ಬೇಡಿಕೆ ಇಟ್ಟಂಥ ಲಂಚಕ್ಕೆ ನಾಲ್ಕು ಲಕ್ಷ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡಾಗಿ ಸಿಕ್ಕಂಥ ಈ ಒಂದು ಏನು ಗೋವಿಂದರಾಜು ಎಲ್ಲೋ ಒಂದು ಕಡೆ ಈ ಒಂದು ನಾಚಿಕೆಗೆಟ್ಟು, ಒಂದು ಪೊಲೀಸ್ ಇಲಾಖೆಗೆ ಒಂದು ನಾಚಿಕೆಗೆಟ್ಟದ್ದು. ಎಲ್ಲೋ ಒಂದು ಕಡೆ ಹಿಂದೆ ಡಿ ಜಿ ಪಿ ಆಗಲಿ, ಹಿಂದೆ ಪೊಲೀಸ್ ಅಧಿಕಾರಿಗಳಲ್ಲಾಗಲಿ ಲಂಚಕ್ಕೆ ಬಿದ್ದಿದ್ದು, ಒಂದು ಹೆಣ್ಮಕ್ಳುಗಳನ್ನ ಅಶ್ಲೀಲವಾಗಿ ಡ್ಯೂಟಿ ಟೈಮಿಂಗ್ಸಲ್ಲಿ ಇದು ಮಾಡಿದ್ದು, ಎಲ್ಲೋ ಒಂದು ಕಡೆ ಡಿ ಜಿ ಪಿದು ಏನೋ ಒಂದೊಂದು ಎಳೆ ಹೇಳ್ತಿದ್ರೆ ಇವತ್ತು ಪೊಲೀಸ್ನವ್ರದ್ದು ಹಣೆ ಬರ ಸುಳ್ಳು ಕೇಸ್ಗಳನ್ನ ಹಾಕಿ ಜನರ ಸಾಮಾನ್ಯರ ಮೇಲೆ ಏನು ಸುಳ್ಳು ಸುಳ್ಳು ಆಪಾದನೆಗಳು ಮಾಡಿ ಎಫ್ ಐ ಆರ್ ರೆಡಿ ಮಾಡಿ ಏನು ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸಿ ಏನು ಇಡೀ ಒಂದು ವ್ಯವಸ್ಥೆನ ಇವತ್ತು ಅಲ್ಲೋಲ ಕಲ್ಲೋಲ ಮಾಡುವಂಥ ಪರಿಸ್ಥಿತಿನೇ ನಮಗೆ ಒಂದು ಗೃಹ ಇಲಾಖೆ ಮಾಡ್ತಿದೆ. ಎಲ್ಲೋ ಒಂದು ಕಡೆ ಗೃಹ ಇಲಾಖೆ ಏನು ಮಾಡಿದೆ, ಇಲ್ಲ ಎಲ್ಲೋ ಒಂದು ಕಡೆ ಒಂದು ಕಡೆ ರಾಜಕೀಯ ಕಾರಣಗಳ ಕೈಗೊಂಬೆ ಆಗಿ ಇವತ್ತು ಪೊಲೀಸ್ ಇಲಾಖೆ ಒಂದು ಕಡೆ ಕೆಲಸ ಮಾಡ್ತಿದ್ರೆ, ಇವತ್ತು ಶರದ್ ಪವಾರ್ ಅವರು ಬಾಡಿ ಸಹ ಇವತ್ತು ಫ್ಲೈಟಲ್ಲಿ ಇದಾಗಿದ್ದು ಒಂದು ಕಿಂಚಿತ್ತು ಅವರು ಕಾರಣ ಸಿಕ್ಕಿಲ್ಲ. ಅವು ಅಂಥದ್ದು ನಮ್ಮ ರಾಜಕಾರಣಿಗಳಿಗೆ ಬರ್ತದೆ. ಇಷ್ಟು ಭ್ರಷ್ಟಾಚಾರ, ಇಷ್ಟೊಂದು ಅವ್ಯವಹಾರಗಳು, ಇಷ್ಟೊಂದು ಜನಸಾಮಾನ್ಯರ ರಕ್ತ ಹೀರಿ ಸಂಪಾದನೆ ಮಾಡುವಂಥ ದುಡ್ಡು ಎಲ್ಲಿ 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 ಇವತ್ತು ಪೊಲೀಸ್ ಇಲಾಖೆ ಒಂದು ಕಡೆ ಆದರೆ ರಾಜಕಾರಣಿಗಳು ಇನ್ನೊಂದು ಕಡೆ, ಎಲ್ಲ ಒಂದು ಕಡೆ ಇವತ್ತು ರೆಡ್ ಹ್ಯಾಂಡ್ ಗೋವಿಂದರಾಜನ ಅರೆಸ್ಟ್ ಆಗಿರೋದು, ಎಲ್ಲ ಒಂದು ಕಡೆ ಇಡೀ ಒಂದು ವ್ಯವಸ್ಥೆಯಲ್ಲಿ ಕೈಗನ್ನಡಿ. ಇಂಥ ಎಷ್ಟೋ ಭ್ರಷ್ಟ ಅಧಿಕಾರಿಗಳು ಪೋಸ್ಟಿಂಗೋಸ್ಕರ ಕೋಟಿಗಟ್ಟಲೆನ ಸರ್ಕಾರಕ್ಕೆ ಕೊಟ್ಟು ಇವತ್ತು ರಾಜಕಾರಣಿಗಳಿಗೆ ಕೊಟ್ಟು ಪೋಸ್ಟಿಂಗ್ ಹಾಕ್ಸ್ಕೊಂಡು ಬರ್ತಾರೆ. ಅವ್ರಿಗೆ ಬೇಕಾದಂಥ ಏರಿಯಾಗಳಿಗೆ, ಅವ್ರಿಗೆ ಬೇಕಾದಂಥ ಒಂದು ತಾಲೂಕುಗಳಿಗೆ, ಜಿಲ್ಲೆಗಳಿಗೆ A I A S, I P S, K S ಯಾರೇ ಆಗಲಿ ಇವತ್ತು ಲಂಚಗಳನ್ನ ಕೊಟ್ಟು ಇವತ್ತು ಅಧಿಕಾರಕ್ಕೆ ಬರ್ತಾರೆ. ಇವತ್ತು ಎಷ್ಟು I P ಎಸ್ಗಳು, ಎಲ್ಲೋ ಒಬ್ಬ I P S ಅಧಿಕಾರಿ ಗೃಹ ಇಲಾಖೆಗೆ ಎಲ್ಲೋ ಒಂದು ಕಡೆ ನಾಲ್ಕು ಅವನ ಬರ್ತ್ ಬರ್ತು ಸರ್ಟಿಫಿಕೇಟ್ನ ಕಟ್ಟಿದ್ದಾನೆ. ಅವನ ಒಂದು ಏನು ಅವನ ಅವನ ಒಂದು ಇನ್ಕಮ್ಗಳನ್ನ ಇವತ್ತು ಇವತ್ತು ಸಹ ಸಲ್ಲಿಸಿಲ್ಲ. ಎಷ್ಟೊಂದು ಇವತ್ತು ಭ್ರಷ್ಟಿದ್ದಾರೆ I A S I P S ಅಲ್ಲಿ. ಅವರ ಒಂದು ಮನೆಗಳನ್ನ ರೇಡ್ ಮಾಡಿದ್ರೆ I T B ಟಿಗಳು ಇವತ್ತು ಎಲ್ಲ ಒಂದು ಕಡೆ ಅವರು ಸಾವಿಗೆ ನೇಣಾಗುವಂಥ ಪರಿಸ್ಥಿತಿಗಳಾಗುತ್ತೆ. ಎಲ್ಲ ಒಂದು ಕಡೆ ಇವತ್ತು ಕೋಟ್ಯಾಂತರ ಹಣಗಳನ್ನ ಇವತ್ತು ರಾಜ್ಯದ ಸಂಪತ್ತುಗಳ ಇವತ್ತು ನಮ್ಮ ಒಂದು ಭ್ರಷ್ಟ ವ್ಯವಸ್ಥೆ, ಇವತ್ತು ರಾಜಕಾರಣಿಗಳು ಕೈಗೊಂಬೆ ಆಗಿರುವಂಥ ಒಂದು ಪೊಲೀಸ್ಗಳು ಇವತ್ತು ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಮಾಡಿ ವಸೂಲಿ ಮಾಡಿ ಇವತ್ತು ಡಿ ಎಲ್ ಇಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ ಅಂದ್ಕೊಂಡು ಎಲ್ಲ ಎಲ್ಲ ಕಡೆನೂ ಲೂಟಿ, ಸರ್ಕಲ್ಗಳಲ್ಲಿ ಲೂಟಿ, ಬೆಂಗಳೂರು ಟ್ರಾಫಿಕ್ಗಳಲ್ಲಿ ಲೂಟಿ, ಒಂದು ಒಂದು ಕಡೆ ಕ ಹಳ್ಳಿ ಹಳ್ಳಿಗಾಡಿನ ರೈತರುಗಳು ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿ ಲಂಚ, ಎಲ್ಲ ಕಡೆನೂ ಲಂಚ ಲಂಚ ಲಂಚ. ಇವತ್ತು ಇಲ್ಲಿ ಇವತ್ತು ವ್ಯವಸ್ಥೆ ಏನಾಗಿದೆ ಅಂದರೆ ಅಲ್ಲೋಲ ಕಲ್ಲೋಲ ಆಗಿದೆ. ಒಂದು ಪೊಲೀಸ್ ಇಲಾಖೆ ಇವತ್ತು ಭ್ರಷ್ಟಾಚಾರ ಕೈ ಕೈಗೊಂಬೆ ಆಗಿದೆ. ಪೋಸ್ಟಿಂಗ್ಗೆ ಕೋಟಿ ಕೋಟಿ ದುಡ್ಡು ಕೊಟ್ಟು ಆ ಲಂಚವನ್ನು ಪಡಿಕೋಸ್ಕರ ಇವತ್ತು ಜನಸಾಮಾನ್ಯರ ಮೇಲೆ ಹಗಲು ದರೋಡೆಗೆ ಇಳಿತಿದ್ದಾರೆ. ಎಲ್ಲಿ ಜನಸಾಮಾನ್ಯರು ಒಂದು ಬಾರಿ ಯೋಚನೆ ಮಾಡಬೇಕು, ಇಂಥ ಭ್ರಷ್ಟ ವ್ಯವಸ್ಥೆಗೆ ಯಾರು ಹೊಣೆ? ಇವತ್ತು ನಮ್ಮ ಮಕ್ಕಳುಗಳು ಮುಂದಿನ ಇನ್ನು ಮುಂದಿನ ಪ್ರಜೆಗಳಾಗಿ ಇವತ್ತು I A S I P S ನಾಡಿನ ಒಂದು ದೇಶವನ್ನು ಕಟ್ಟುವಂಥ ರಾಜಕಾರಣಿ ಆದರೆ ಇವತ್ತು ಭ್ರಷ್ಟ ಕೈ ಕೊಡು ಕೈ ಒಡ್ತಾನೆ ಇನ್ನೊಬ್ಬನ ಕೈಗೆ ಅಂದರೆ ಏನು ಇದ್ರ ಅರ್ಥ? ಎಲ್ಲ ಒಂದು ಕಡೆ ವ್ಯವಸ್ಥೆ ಎಲ್ಲೋಗಿ ನಿಂತಿದೆ. ಇವತ್ತಿನ ಒಂದು ವ್ಯವಸ್ಥೆ ಇವತ್ತು ಎಲ್ಲಿ ಎಲ್ಲಿ ದಾರಿ ತಪ್ಪಿದೆ? ಎಲ್ಲೋ ಒಂದು ಕಡೆ ನಾವುಗಳು ಆಯ್ಕೆ ಮಾಡುವಂಥ ಜನಸಾಮಾನ್ಯ ಏನೋ ಏನೋ ಜ ಜನಪ್ರತಿನಿಧಿಗಳು ಎಲ್ಲ ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಇದೆ, ಗ್ರಾಮ ಪಂಚಾಯತಿ ಇದೆ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇದೆ, ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇದೆ. ಎಲ್ಲೋ ಒಂದು ಕಡೆ ವ್ಯವಸ್ಥೆ ಏನಾಗ್ತಿದೆ, ಯಾವುದು ಸರಿ? ಒಂದು ಕಡೆ ಬ್ಯಾಲೆಟ್ ಪೇಪರ್ ಅಂತಾರೆ, ಒಂದು ಕಡೆ ಇ ವಿ ಎಮ್ ಅಂತಾರೆ, ಇನ್ನೊಂದು ಎಲ್ಲಿ ಎಲ್ಲಿ ವ್ಯವಸ್ಥೆ ಏನಾಗ್ತಿದೆ? ಯಾರೂ ಸಹ ಇವತ್ತು ಸರಿಪಡಿಸುವಂಥ ನಾಯಕತ್ವ ಯಾರಲ್ಲೂ ಇಲ್ಲ. ಇವತ್ತು ಯಾವ ನಾಯಕ, ಯಾವ ರಾಜಕಾರಣಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅದೊಂದು ಪ್ರಜಾಕೀಯ ಆಗಲಿ, ಬಿ ಜೆ ಪಿ ಆಗಲಿ, ಇವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಭ್ರಷ್ಟಾಚಾರ, ಇವತ್ತು ಕಾಂಗ್ರೆಸ್ ಬಂದಂಥಲ್ಲಿ ಇವತ್ತು ಪೊಲೀಸ್ಗೆ ಗಳು ಲಂಚ ಹೋಗ್ತಾರೆ. ಯಾವ ಒಂದು ಪಕ್ಷ ಇವತ್ತು ನಾವು ನಂಬೋದು? ಯಾವ ಒಂದು ಪಕ್ಷ ಇವತ್ತು ನಾಡಿನ ಏಳ್ನೂರು ಕೋಟಿ ಜನತೆಯ ಒಂದು ರಕ್ಷಣೆ ಮಾಡುವಂಥ ನಾಯಕತ್ವ ಯಾರಲ್ಲಿದೆ? ಯಾರು ಯಾರಿಗೆ ನಾವು ಓಟ್ ಹಾಕಬೇಕು? ಪ್ರಜಾಪ್ರಭುತ್ವದ ಮೌಲ್ಯದಲ್ಲಿ ಪ್ರಜೆಗಳನ್ನ ಆಯ್ಕೆ ಮಾಡುವಂಥ ಒಂದು ವ್ಯವ ಹಿಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ರಾಣಿಯ ಗರ್ಭದಲ್ಲಿ ರಾಜ ಹುಡ್ತಿದ್ದ, ಆ ಮತದಾನ ಘಟ್ಟೆಯಲ್ಲಿ ಮಾ ಒಬ್ಬ ನಾಯಕ ಹುಡ್ತಾನೆ ಅಂತ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗ್ತಿದೆ? ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ, ಅವ್ಯವಹಾರ. ಇವತ್ತು ಸರ್ಕಾರಿ ಕಚೇರಿ ಆಗಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಾಗಲಿ, ಸರ್ಕಾರಿ ಶಾಲೆಗಳಾಗಲಿ, ಎಲ್ಲ ಕಡೆನೂ ಲಂಚ. ಇವತ್ತು ಪೊಲೀಸ್ ಸ್ಟೇಷನ್ಗಳಾಗಲಿ, ಯಾವುದೇ ಒಂದು I T B T ಕಂಪ್ನಿಗಳಾಗಲಿ, ಎಲ್ಲ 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 ಇವತ್ತು ಕೋರ್ಟ್ಗೆ ಹೋದರೆ ಅಲ್ಲಿ ಲಂಚ ಲಂಚ ಲಂಚ. ಇವತ್ತು ಲಂಚ ಇಲ್ದಿರೋದು ಎಲ್ಲೂ ಇಲ್ಲ. ಇವತ್ತು ಈ ಒಂದು ಏನು ಕೆ ಪಿ ಅಗ್ರಹಾರದ ಸಬ್ ಇನ್ಸ್ಪೆಕ್ಟರ್ ಗೋವಿಂದರಾಜು ಇವತ್ತು ಕೈಗನ್ನಡಿ ಇವತ್ತು ರಾಜ್ಯದ ಏಳ್ನೂರು ಕೋಟಿ ಇವತ್ತು ಒಬ್ಬ ಸಿಕ್ಕಿದ್ದಾನೆ. ಇಂಥ ಲಕ್ಷಾಂತರ ಜನ ಇವತ್ತು ಭ್ರಷ್ಟಾಚಾರ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವ್ರ ಹೆಂಡತಿ ಮಕ್ಕಳಿಗೆ ಆ ಶಾಪ ತಟ್ಟೇ ಇರಲ್ಲ. ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಬಡವ್ರನ್ನ ವಸೂಲಿ ಮಾಡಿ, ಬಡವ್ರ ಮೇಲೆ ಹಲ್ಲೆ ಮಾಡಿ, ಬಡವರ ಜೀವನದ ಜೊತೆ ಚೆಲ್ಲಾಟ ಆಡಿ ಇವತ್ತು ಏನು ಸರ್ಕಾರ ಸಂಬಳ ಇವರು ಲಕ್ಷಾಂತರ ರೂಪಾಯಿ ತಗೋತಾರೆ ಸರ್ಕಾರ ಸಂಬಳ, ಆದರೂ ಸಹ ಇವತ್ತು ಕಕ ತಿನ್ನು ಕೆಲಸಗಳನ್ನ ಮಾಡ್ತಾರೆ. ಇವ್ರಿಗೇನಾದರೂ ಮಾನ ಮರ್ಯಾದೆ ಇದೆಯಾ? ಲಜ್ಜೆಗೆಟ್ಟ ಇಂಥ ಪೊಲೀಸ್ ಅಧಿಕಾರಿಗಳಿಗೆ ನನ್ನದು ಧಿಕ್ಕಾರ. ಮುಂದಿನ ದಿನಗಳಲ್ಲಿ ಹೊಸ ನಾಯಕತ್ವ ಬೆಳಿಬೇಕು, ಹೊಸ ನಾಯಕತ್ವ ಹುಟ್ಟ ಹುಟ್ಟಾಕ್ಬೇಕು ಜನಸಾಮಾನ್ಯರು. ಅವತ್ತೇ ಸಹ ನಮ್ಮ ರಾಜ್ಯ ರಾಜ್ಯ ಇವತ್ತು ರಾಮರಾಜ್ಯ ಆಗೋದು. ಇವತ್ತು ರಾಜಕಾರಣಿಗಳನ್ನ ಒಬ್ಬ ಜ ಜನಸಾಮಾನ್ಯರು, ಪ್ರತಿಯೊಬ್ಬ ನಾಗರಿಕನು ಇವತ್ತು ಒಂದು ರಾಜ್ಯ ಆಗಲಿ ದೇಶ ಆಗಲಿ ರಾಜಕಾರಣಿಗಳನ್ನ ಉಲ್ಟಾ ಮಾಡಿ ಮಲಗಿಸ್ಬೋದು. ಅದೇ ರಾಜಕಾರಣಿಗೆ ಅಧಿಕಾರ ಕೊಟ್ಟು ನೋಡ್ಬೋದು. ಅದು ಎಲ್ಲವೂ ಶಕ್ತಿ ಇರೋದು ನಮ್ಮ ಒಂದು ಪ್ರಜೆಗಳಿಗೆ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಎಲ್ಲೋ ನಿಂತಿದೆ. ಅಂಬೇಡ್ಕರ್ ಅವರು ಸಂವಿಧಾನದ ಒಂದು ಏನು ಅವರ ಒಂದು ಸಂವಿಧಾನವನ್ನು ಕಟ್ಕೊಟ್ಟಿದಂತೂ ಎಲ್ಲಿಗೋಗಿ ನಿಂತಿದೆ. ಇವತ್ತು ಗಾಂಧೀಜಿಯವರ ಒಂದು ರಾಮರಾಜ್ಯ ಕನಸು ಎಲ್ಲೋಗಿ ನಿಂತಿದೆ. ಎಷ್ಟೆಷ್ಟು ಹುತಾತ್ಮರು ಇವತ್ತು ರಾಜ್ಯಕ್ಕೆ ಇವತ್ತು ಬಲಿದಾನ ಆಗಿದ್ದಾರೆ. ಇವತ್ತು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಏನು ಏನು ಸಮರ್ಪಣೆ ಮಾಡಿಕೊಡ್ತಾ ಬಲಿದಾನ ಕೊಟ್ಟು ಇವತ್ತು ಏನಾಗ್ತಿದೆ ಇವತ್ತು ರಾಜ್ಯದಲ್ಲಿ? ಇವತ್ತು ಎಲ್ಲವೂ ಅಯೋಮಯವಾಗಿದೆ. ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಜನಸಾಮಾನ್ಯರಿಗೆ ಮನವರಿಕೆ ಆಗಬೇಕು, ರಾಜ್ಯದಲ್ಲಿ ಹೊಸ ಬದಲಾವಣೆ ಆಗಬೇಕು, ನಾಯಕತ್ವ ಬೆಳಿಬೇಕು. ಇಂಥ ಭ್ರಷ್ಟ ವ್ಯವಹಾರ ರಾಜಕಾರಣಿಗಳ ಕೈಗೊಂಬೆ ಆಗಿರೋ ಪೊಲೀಸ್ ಅಧಿಕಾರಿಗಳು ಸಹ ಇವತ್ತು ವ್ಯವಸ್ಥೆ ಕ್ಲೀನ್ ಆಗಬೇಕು. ಎಲ್ಲ ಒಂದು ಕಡೆ ನಾಯಕತ್ವ ಬೆಳೀಲಿಲ್ಲ ಅಂದರೆ ಇವತ್ತು ಜನಸಾಮಾನ್ಯರ ಪರಿಸ್ಥಿತಿ ತುಂಬ ಕಷ್ಟ ಆಗುತ್ತೆ. ಎಲ್ಲ ಒಂದು ಕಡೆ ಇಂಥ ಲಚ್ಚೆಗೆಟ್ಟ ಗೋವಿಂದರಾಜು ಅಂತ ಅವ್ರಿಗೆ ಗಲ್ಲು ಶಿಕ್ಷೆನೇ ಮಾಡಬೇಕು. ಇವತ್ತು ಮಾನ್ಯ ನ್ಯಾಯಾಧೀಶರನ್ನ ಕೇಳ್ಕೊತೀನಿ, ಗಲ್ಲು ಶಿಕ್ಷೆ ಆದ್ರೇ ಇವ್ರಿಗೆ ಪ್ರತಿಯೊಬ್ಬರಿಗೂ ಬುದ್ಧಿ ಬರೋದು. ಇಂಥ ಲಂಚ ಕೈ ಕೊಡ್ತಾರಲ್ಲ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಏ ಏನು ಏನು ಚಪ್ಪಲಿ ಹೊಡಿಬೇಕು, ಏನಂದ್ರಲ್ಲಿ ಹೊಡಿಬೇಕು, ಇವ್ರಿಗೆ ಯಾವುದೇ ಕಾರಣಕ್ಕೂ ಜೀವಾವಧಿ ಎಲ್ಲ ಗಲ್ಲು ಶಿಕ್ಷೆ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತಾ, ಇಡೀ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಇಲಾಖೆಗೆ ಇವತ್ತು ಯಾವ ರೀತಿ ಕಳಂಕ ಹಾಕಿದೆ. ಇವತ್ತು ಪೊಲೀಸ್ ಇಲಾಖೆ ಅಂದರೆ ಜನ ಎದುರ್ತಿದ್ದಾರೆ. ಒಬ್ಬ ಒಬ್ಬ ಬೈಕ್ ಸವಾರ ಆಗಲಿ, ಒಬ್ಬ ಒಬ್ಬ ಫೋರ್ ವೀಲರ್ ಚ ಒಬ್ಬ ಮ್ಯಾಕ್ಸಿಕ್ಯಾಬ್ ಆಗಲಿ ಎಳ್ನೀರು ತುಂಬಿಕೊಂಡು ಒಬ್ಬ ರೈತನ ಪರಿಸ್ಥಿತಿ ಇವತ್ತು ನಗರ ಪಟ್ಟಣಕ್ಕೆ ಹೋಗೋದು ಕಷ್ಟ ಆಗಿದೆ. ಇವತ್ತು ಲಂಚದ ಸುಲಿಗೆ ಸುಲಿಗೆ ಅಂತ ನಮ್ಮ ಪೊಲೀಸ್ ಇಲಾಖೆ ಮಾಡ್ತಿದೆ. ಇವತ್ತು ಸ್ಟೇಷನ್ಗಳಿಗೆ ಹೋದರೆ ಲಂಚ ಲಂಚ ಲಂಚ. ಸ್ಟೇಷನ್ಗಳಲ್ಲಿ ಎಷ್ಟು ಲಂಚ ಕೊಟ್ಟರೆ ಇವತ್ತು ಕೆಲಸ ಆಗೋದು, ಇಲ್ಲಾಂದರೆ ಇಲ್ಲ. ಇವತ್ತಿನ ಒಂದು ವ್ಯವಸ್ಥೆ ಎಲ್ಲಾಗಿದೆ, ಒಂದು ಕಡೆ ರಾಜಕೀಯ, ಒಂದು ಕಡೆ ವ್ಯವಸ್ಥೆ, ಎಲ್ಲ ಒಂದು ಕಡೆ ಎಲ್ಲವೂ ಕ್ಲೀನ್ ಆಗಬೇಕು ಅಂದರೆ ನಾವು ಮೊದಲು ದಂಗೆ ಏಳಬೇಕು, ನಾವು ಮೊದಲು ಬದಲಾವಣೆ ಆಗಬೇಕು. ಸತ್ತ ಪ್ರಜೆಗಳಾಗಿರುವಂಥದ್ದು ಬಡಿದೆಬ್ಬಿಸಿ ಇವತ್ತು ಎದ್ದು ನಿಂತ್ಕೋಬೇಕು. ಅವತ್ತೇ ಇವತ್ತು ಏನು ಎದ್ದು ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಶಕ್ತಿಯ ಜೀವನ ದುರ್ಬಲತೆಯ ಮರಣ ಅನ್ನೋದು ಈ ಒಂದು ಸ್ಲೋಗನ್ ಇಟ್ಕೊಂಡು ಪ್ರತಿಯೊಬ್ಬ ಯುವಕರುಗಳು ಯುವತಿಯರು ಎದ್ದೇಳಬೇಕು. ಅವತ್ತು ನಮ್ಮ ರಾಜ್ಯ ರಾಮರಾಜ್ಯ ಆಗಿರುತ್ತೆ. ಇಂಥ ಭ್ರಷ್ಟ ವ್ಯವಸ್ಥೆ ಬದಲಾವಣೆ ಆಗಬೇಕು. ಎಲ್ಲರೂ ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ತಿಳಿಸಿ, ನೀವು ಮನವರಿಕೆ ಮಾಡಿ. ಇಲ್ಲ ಅಂದರೆ ಜನಸಾಮಾನ್ಯರು ಬದಲಾವಣೆ ಆಗಲ್ಲ, ಇಂಥ ಭ್ರಷ್ಟ ಅಧಿಕಾರಿಗಳು ಬದಲಾವಣೆ ಆಗಲ್ಲ ಅನ್ನೋದು, ಇಂಥ ಭ್ರಷ್ಟ ರಾಜಕಾರಣಿಗಳು ಸಹ ಬದಲಾವಣೆ ಆಗಲ್ಲ ಅಂತ ಹೇಳಿ ವಿಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.